ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕೇಳಿ ಸ್ವಾತಂತ್ರ್ಯ ಹೋರಾಟಗಾರರಾದ ಕಾಕಾ ಕಾರ್ಖಾನೀಸ್ ಇವರ ಬಗ್ಗೆ ಕೇಳಬಹುದು. ಮಾತನಾಡುತ್ತಾರೆ ಶ್ರೀಮತಿ ವಿ.ಬಿ. ದಿವಾಂಜಿ. ಕೇಳಿ ಎರಡನೇ ಭಾಗ.
ಸ್ವದೇಶಿ, ಸ್ವಧರ್ಮ ಹಾಗೂ ಸ್ವರಾಜ್ಯಗಳ ಚಳವಳಿಗಳು 1905ರ ವಂಗಭಂಗದಿಂದ ಉಗ್ರರೂಪ ತಾಳಿದವು. 1908ರಲ್ಲಿ ಲೋಕಮಾನ್ಯ ಟಿಳಕರಿಗೆ ಶಿಕ್ಷೆಯಾದಾಗ ಬ್ರಿಟಿಷ್ ಸರ್ಕಾರ ಅನುಸರಿಸುತ್ತಿದ್ದ ದಬ್ಬಾಳಿಕೆ ಧೋರಣೆಯ ತರುಣರಲ್ಲಿ ಇನ್ನಷ್ಟು ರೋಷ ಉಕ್ಕಿಸಿತು. ದೇಶವನ್ನು ಸ್ವತಂತ್ರಗೊಳಿಸಿ ಕ್ರಾಂತಿಕಾರರಾಗಬೇಕೆಂಬ ಹಗಲುಗನಸನ್ನು ಕಾಣುತ್ತಿದ್ದರು. ಅದಕ್ಕೆ ಪೂರಕವಾಗಿ ಬಂಗಾಲದ ಕ್ರಾಂತಿಕಾರರ ರೋಮಾಂಚಕಾರಿ ಸಾಹಸಕತೆಗಳನ್ನು, ಸಾವರ್ಕರರ ಸಾಹಸಗಳು ಅವರ ಮುಂದೆ ಆದರ್ಶವಾದವು. ಲೋಕಮಾನ್ಯ ಟಿಳಕರ ಬಂಧನ ಹಾಗೂ ಶಿಕ್ಷೆಯಿಂದ ಕಾಕಾ ಕಾರ್ಖಾನಿಸ್ ಹಾಗೂ ಕೌಜಲ್ಗಿ ಹನುಮಂತರಾಯರಲ್ಲಿ ಕ್ರಾಂತಿಕಾರಿಕ ವಿಚಾರಗಳು ಜಾಗೃತವಾದವು. ಸುತ್ತಲೂ ನಡೆದ ಕ್ರಾಂತಿಕಾರಿಕ ಚಟುವಟಿಕೆಗಳನ್ನು ಪತ್ರಿಕೆಗಳಲ್ಲಿ ಓದಿದಾಗ ತಾವೂ ಸಹ ಸಾಹಸ ಕಾರ್ಯವನ್ನು ಮಾಡಬೇಕೆಂಬ ಭಾವನೆಯು ಅವರಲ್ಲಿ ಹುಟ್ಟಿತು. ಕಾಕಾನಿಗೆ ಹನುಮಂತರಾಯರ ಬೆಂಬಲ, ಹನುಮಂತರಾಯರಿಗೆ ಕಾಕಾನ ಬೆಂಬಲ. ಭಾರತೀಯ ಕ್ರಾಂತಿಕಾರರೊಂದಿಗೆ ಕಾಕಾ ಕಾರ್ಖಾನಿಸರು ಪತ್ರವ್ಯವಹಾರ ನಡೆಸಿದರು. ಪರದೇಶದಲ್ಲಿದ್ದ ಭಾರತೀಯ ಕ್ರಾಂತಿಕಾರರ ವಿವರಗಳನ್ನು ದೊರಕಿಸಿ ಕಾಕಾ ಕಾರ್ಖಾನಿಸರು ಮುಧೋಳ್ ಜಮಖಂಡಿ ಮಧ್ಯದ ಅಡವಿಯಲ್ಲಿ ಕೌಜಲ್ಗಿ ಹನುಮಂತರಾಯರನ್ನು ಭೇಟಿಯಾಗಿ ಚರ್ಚಿಸುತ್ತಿದ್ದರು. ಬಾಂಬು ತಯಾರಿಸುವ ಯೋಜನೆಯಲ್ಲಿಯೂ ಕಾಕಾ ತೊಡಗಿ ಅದು ಅಯಶಸ್ವಿಯಾದಾಗ SSLC ಪರೀಕ್ಷೆಗೆ ಕುಳಿತುಕೊಂಡರು. ಒಂದೆಡೆ ಸ್ವತಂತ್ರ ಚಳವಳಿಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಿಲುಕಿಕೊಂಡ ಕಾಕಾ ಮನೆಯಲ್ಲಿ ಬೆಳೆದು ಬಂದ ಸಂಪ್ರದಾಯವೂ ಅವರಲ್ಲಿ ಜ್ಞಾನೇಶ್ವರಿ ಹಾಗೂ ದಾಸಬೋಧದ ಹುಚ್ಚನ್ನು ಹಿಡಿಸಿತು. ಕೌಜಲ್ಗಿ ಹನುಮಂತರಾಯರಂತಹ ಚುರುಕು ಬುದ್ಧಿಯ ಓರಿಗೆಯವರೊಂದಿಗೆ ಸ್ನೇಹ, ಮುಂದೆ ಏನು ಮಾಡಬೇಕೆಂಬುದರ ಕುರಿತು ಸ್ವತಂತ್ರವಾಗಿ ಯೋಚಿಸಲು ಶಕ್ತರಾಗಿದ್ದರು. ಕೌಜಲ್ಗಿ ಹನುಮಂತರಾಯರು 1908ರಲ್ಲಿ ತಮ್ಮ ತಂದೆಗೆ ಬಹಿರಂಗ ಪತ್ರ ಬರೆದು ಇಂಗ್ಲಿಷ್ ಶಿಕ್ಷಣದ ಸರ್ಟಿಫಿಕೇಟಿಗಾಗಿ ಪಡುವ ಅನಾವಶ್ಯಕ ತೊಂದರೆಗಳನ್ನು ಹೇಳಿದರು. ಮಾತೃಭೂಮಿಗಾಗಿ ತಾನು ಏನು ಮಾಡಬೇಕೆಂಬುದರ ಕುರಿತು ವಿವರವಾಗಿ ಬರೆದಿದ್ದಾರೆ. ಈ ಪತ್ರವು ಕಾಕಾ ಕಾರ್ಖಾನೀಸರನ್ನು ಎಚ್ಚರಿಸಿತು. ತಮ್ಮ ಜೀವನದ ಘಟ್ಟವಾದ ಶಿಕ್ಷಣವನ್ನು ತ್ಯಜಿಸಿ ಬ್ರಹ್ಮಚಾರಿಯಾಗಿ ಉಳಿಯುವುದು, ಸರ್ಕಾರಿ ನೌಕರಿ ಮಾಡುವುದಿಲ್ಲವೆಂದು ನಿರ್ಧಾರವನ್ನು ತೆಗೆದುಕೊಂಡಾಗಿತ್ತು. ಅದು ಕೇವಲ ಹೇಳಿಕೆಯಾಗಿರಲಿಲ್ಲ, ಪ್ರತಿಜ್ಞೆಯಾಗಿತ್ತು. ಭೀಷ್ಮ ಪ್ರತಿಜ್ಞೆಯಂತೆ ಕಾಕಾ ಅದನ್ನು ಕೊನೆಯವರೆಗೂ ಪಾಲಿಸಿಕೊಂಡು ಬಂದರು. ಮನೆಯವರ ಹಾಗೂ ಕಾಕಾನ ಸುದೈವವೆಂಬಂತೆ ಕಾಕಾನಿಗೆ ಗುರುದೇವ್ ರಾನಡೆಯವರ ಪರಿಚಯವಾಯಿತು. ಈ ಪರಿಚಯವು ಕೆಲವು ದಿನಗಳಲ್ಲಿ ಅತಿ ಹತ್ತಿರವಾಗಿ ಜೀವನದುದ್ದಕ್ಕೂ ಆ ಖ್ಯಾತ ತತ್ವಜ್ಞಾನಿಯ ಪ್ರಭಾವ ಕಾಕಾನ ಮೇಲೆ ಅಚ್ಚಳಿಯದೇ ಉಳಿಯಿತು. ಸಾಮಾಜಿಕ ಹಾಗೂ ರಾಜಕೀಯ ಕಾರ್ಯಗಳಲ್ಲಿ ಕೌಜಲ್ಗಿ ಹನುಮಂತರಾಯರ ಪ್ರಭಾವ, ಆಧ್ಯಾತ್ಮದಲ್ಲಿ ಗುರುದೇವ್ ರಾನಡೆಯವರ ಪ್ರಭಾವ ತುಂಬು ಜೀವನದ ವೈಶಿಷ್ಟ್ಯಗಳೆನ್ನಬೇಕು.
ಒಟ್ಟುಗೂಡಿ ಹುಟ್ಟು.
ನಾಡ ಹಡಗ ನಡೆಸುವ.
ವರ್ಷಗಳ ಅಂತರವಿದೆ. 1910ರಲ್ಲಿ ರಾನಡೆಯವರು 24ರ ತರುಣರಾಗಿದ್ದರೆ ಕಾಕಾ 20ರ ಹರೆಯದವರಾಗಿದ್ದರು. ಆದರೆ ಗುರುದೇವ್ ರಾನಡೆಯವರ ಅಪ್ರತಿಮ ಬುದ್ಧಿಮತ್ತೆ, ಮಾನವೀಯತೆ ಹಾಗೂ ಅಧ್ಯಾತ್ಮದಲ್ಲಿಯ ಅಗಾಧ ಜ್ಞಾನ ಕಾಕಾನನ್ನು ಮಂತ್ರಮುಗ್ಧನನ್ನಾಗಿಸಿತು. ಅವರ ಪರಿಚಯ ಕಾಕಾನಿಗೆ ವರದಾನವಾಗಿ ಪರಿಣಮಿಸಿತು. ಈ ವಿಚಾರವಾಗಿ ಕಾಕಾ ಅವರ ಅಣ್ಣ ಡಾಕ್ಟರ್ ಕಾರ್ಖಾನಿಸರು ಅವರನ್ನು ಕಾಲೇಜಿಗೆ ಕಳಿಸಲು ರಾನಡೆ ಅವರನ್ನು ವಿನಂತಿಸಿಕೊಂಡರು. ಗುರುದೇವರು ನೇರವಾಗಿ ಕಾಕಾ ಅವರಿಗೆ ಈ ವಿಚಾರವನ್ನು ಹೇಳಲಿಲ್ಲ. ಒಂದು ದಿನ ಇಬ್ಬರೇ ಕುಳಿತು ಮಾತನಾಡುತ್ತಿರುವಾಗ ಕಾಕಾನ ಮುಂದಿನ ದಿನಗಳ ಕುರಿತು ವಿಚಾರಿಸಿದರು. ಮುಂದೆ ಏನು ಮಾಡಬೇಕೆಂದಿರುವೆ, ಜೀವನ ಹ್ಯಾಂಗ ಸಾಗಿಸಬೇಕಂತಿ ಎಂದು ಕೇಳಿದಾಗ ಕಾಕಾ ತಮ್ಮ ಎಂದಿನ ಠೀವಿಯಲ್ಲಿ ಸ್ಪಷ್ಟ ಧ್ವನಿಯಲ್ಲಿ, ನಾನು ವಿವೇಕಾನಂದರ ದಾರಿಯೊಳಗೆ ನಡಿಬೇಕಂತೀನಿ, ವಿವೇಕಾನಂದ ಆಗಬೇಕಂತೀನಿ, ನಮ್ಮ ಪೂರ್ವಜರ ಆಧ್ಯಾತ್ಮದ ತತ್ವಗಳನ್ನು ದೇಶಾದ್ಯಂತ ಪ್ರಚಾರ ಮಾಡಬೇಕಂತೀನಿ, ಒಳ್ಳೆಯ ವಿಚಾರ ಹೇಳಿದೆ ಎಂದು ಉದ್ವೇಗರಹಿತರಾಗಿ ಹೇಳಿ ವಿವೇಕಾನಂದರು ತುಂಬ ಓದಿಕೊಂಡಿದ್ದರು, ಅವರಂತೆಯೇ ನೀನು ನಿನ್ನ ಬಾಳ್ವೆಯನ್ನು ಸಾಗಿಸು ಎಂದು ಹೇಳಿದರು. ಕಾಕಾ ಮಿತ್ರರ ಸಹಾಯದಿಂದ ಶಾಲೆಯಲ್ಲಿ ಕೆಲಸ ಪ್ರಾರಂಭಿಸಿದರು ಮತ್ತು ಅನಾಥಾಶ್ರಮ, ಶಾಲೆ, ಆಶ್ರಮಗಳನ್ನು ಪ್ರಾರಂಭಿಸಿದ್ದರು. ಆದರೆ ಆರ್ಥಿಕವಾಗಿ ಅವರು ಸಬಲರಾಗಿರಲಿಲ್ಲ. ಅವರು ತುಂಬ ಕಷ್ಟ ಅನುಭವಿಸಿದರು. ದೈಹಿಕವಾಗಿ, ಆರ್ಥಿಕವಾಗಿ ತೊಂದರೆಯನ್ನು ಅನುಭವಿಸಿದರು. ನಂತರದ ದಿನಗಳಲ್ಲಿ ಗಾಂಧೀಜಿಯವರ ಪ್ರಭಾವ ಇವರ ಮೇಲೆ ಆಗಿತ್ತು. ಹಲವಾರು ಸತ್ಯಾಗ್ರಹಗಳಲ್ಲಿ ಭಾಗಿಯಾಗಿ 4 ತಿಂಗಳ ಸಶ್ರಮ ಶಿಕ್ಷೆಯನ್ನು ಅನುಭವಿಸಿದರು. ಅದುವೇ ಅವರ ಮೊದಲ ಜೈಲುವಾಸ. ಅದಾಗಲೇ ಗಾಂಧೀಜಿಯವರ ಹತ್ತಿರ ಇದ್ದರು. 2 ವರ್ಷ ಅಲ್ಲಿ ಅವರು ಖಾದಿ ಶಿಕ್ಷಣ ಪಡೆದರು. ಇವರೊಂದಿಗೆ ಅಲ್ಲಿ ಕಾಕಾ ಕಾರ್ಖಾನಿಸರು ಅವರು ಇದ್ದರು. ಮಹಾತ್ಮಾಜಿಯವರ ಸಾನ್ನಿಧ್ಯದಲ್ಲಿ ನಡೆದ ಅನೇಕ ಪ್ರಸಂಗಗಳನ್ನು ಹೇಳುತ್ತಾರೆ. ಅವುಗಳಲ್ಲೊಂದು, ಆಶ್ರಮದಲ್ಲಿದ್ದ ಪ್ರತಿಯೊಬ್ಬರೂ ತಮ್ಮ ದಿನಚರಿಯನ್ನು ಬರೆದಿಟ್ಟು ಪ್ರತಿದಿನ ಗಾಂಧೀಜಿಯವರಿಗೆ ತೋರಿಸುವುದು ಆಗಿತ್ತು. ಕಾಕಾ ಕಾರ್ಖಾನಿಸರು ಕೂಡ ಆಶ್ರಮವನ್ನು ಸೇರುವ ಮೊದಲೇ ದಿನಚರಿಯನ್ನು ಬರೆದಿಡಲು ಪ್ರಾರಂಭಿಸಿದರು. ಅದರಲ್ಲಿ ಅವರು ತಮ್ಮ ಸ್ವಂತದ ಅನೇಕ ವಿಷಯಗಳನ್ನು ಬರೆದಿಟ್ಟಿದ್ದಾರೆ. ಸುಮಾರು 70 ವರ್ಷಗಳಷ್ಟು ಕಾಲ ಅವರು ತಮ್ಮ ದಿನಚರಿಯನ್ನು ಬರೆದಿಟ್ಟಿದ್ದಾರೆ. ಆದರೆ ಅದೇ ಒಂದು ಪ್ರತ್ಯೇಕ ಗ್ರಂಥವಾಗಷ್ಟು ವಿಷಯವಿದೆ. ಕಾಕಾ ಕಾರ್ಖಾನಿಸರು ತಮ್ಮ ದಿನಚರಿಯ ಪುಟಗಳನ್ನು ಮಹಾತ್ಮಾಜಿಯವರಿಗೆ ತೋರಿಸುವ ಇಚ್ಛೆ ಇರಲಿಲ್ಲ. ಅವರ ಅಭಿಪ್ರಾಯದಲ್ಲಿ ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ, ಸಾಮಾಜಿಕ ಕ್ಷೇತ್ರಗಳಿಗೆ ಸಂಬಂಧಪಡುವ ವಿಷಯದಲ್ಲಿ ಮಾತ್ರ ಗುರುಗಳಾಗಿದ್ದರು. ಭಾರತ ದೇಶ ಮತ್ತು ಅವರ ಸ್ವಾತಂತ್ರ್ಯ ಜನಜೀವನದ ಉದ್ಧಾರ ಇವುಗಳ ವಿಷಯದಲ್ಲಿ ಮಾತ್ರ ಮಹಾತ್ಮಾಜಿಯವರ ಅನುಯಾಯಿಗಳಾಗಿದ್ದರು. ಇದನ್ನು ಅವರು ಮಹಾತ್ಮಾಜಿಯವರಿಗೂ ಹೇಳಿಯೂ ತೋರಿಸಿದರು. ಮಹಾತ್ಮಾಜಿಯವರಿಗೆ ಅದು ತುಸ ಬೇಸರದ ವಿಷಯವಾದರೂ ಕಾಕಾ ಅವರ ಸ್ಪಷ್ಟ ಹಾಗೂ ನೇರ ನಿಲುವನ್ನು ಮೆಚ್ಚಿಕೊಂಡರು. 2 ವರ್ಷ ಖಾದಿ ಶಿಕ್ಷಣವನ್ನು ಪಡೆದು ಕಾಕಾ ವಿಜಯಪುರಕ್ಕೆ ಬಂದರು. ಹಳೆಯ ಸ್ನೇಹಿತ ಹಾಗೂ ಗುರು ಎಂದು ನಂಬಿದ ಶ್ರೀ ಹನುಮಂತರಾವ್ ಕೌಜಲ್ಗಿ ಅವರು ಅದಾಗಲೇ ಜಿಲ್ಲೆಯಲ್ಲಿ ಖಾದಿ ಗ್ರಾಮೋದ್ಯೋಗ ಆಂದೋಲನದ ಭಾರವನ್ನು ಹಾಕಿದ್ದರು. ಖಾದಿ ಗ್ರಾಮೋದ್ಯೋಗ ಅತ್ಯಂತ ಯಶಸ್ವಿಯಾಗಿತ್ತು. ಅಧಿವೇಶನಕ್ಕೆ ಬಂದವರೆಲ್ಲ ಪ್ರದರ್ಶನಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಖಾದಿ ಅಭಿವೃದ್ಧಿ ದೇಶದ ನಿರುದ್ಯೋಗ ಸಮಸ್ಯೆಗೆ ರಾಮಬಾಣ ಉಪಾಯವೆಂಬ ತತ್ವವು ಹನುಮಂತರಾಯರಿಗೆ ಮನದಟ್ಟಾಗಿತ್ತು. ಅದೇ ನಿಲುವನ್ನು ಕಾಕಾ ಕಾರ್ಖಾನಿಸರು ತಳೆದಿದ್ದರು. ಜನರ ಜೀವನ ಮಟ್ಟ ಸುಧಾರಿಸಲು ಜನರ ಬಿಡುವಿನ ವೇಳೆಯು ನಿತ್ಯ ಉಪಯೋಗಿ ವಸ್ತುಗಳ ಉತ್ಪಾದನೆಯಲ್ಲಿ ವಿನಿಯೋಗವಾಗುವಂತೆ ಮಾಡಲು ಖಾದಿ ಗ್ರಾಮೋದ್ಯೋಗಗಳ ಅಭಿವೃದ್ಧಿಯಾಗುವುದು ಹೆಚ್ಚು ಅಗತ್ಯವಾಗಿತ್ತು. ಅದಕ್ಕಾಗಿ ಕಾಕಾ ತಮ್ಮ ಜೀವನವನ್ನು ಖಾದಿ ಗ್ರಾಮೋದ್ಯೋಗಗಳ ಅಭಿವೃದ್ಧಿಯಾಗಿ ಮೀಸಲಿಡಲು ನಿರ್ಧರಿಸಿದರು.
ಭ್ರಷ್ಟ ಜನರ ನೀರಿನಲ್ಲಿ ತೂರಿ ಹೋಮ ಮಾಡುವ.
ಮಹಾತ್ಮ ಗಾಂಧೀಜಿಯವರ ಆದೇಶದಂತೆ ದೇಶದಲ್ಲೆಲ್ಲ ಚರಖಾ ಸಂಘಗಳು ಹುಟ್ಟಿಕೊಂಡಾಗ ಕರ್ನಾಟಕದಲ್ಲಿಯೂ ಚರಖಾ ಸಂಘ ರೂಪ ತಾಳಿತು. ಗಂಗಾಧರ್ ರಾವ್ ದೇಶಪಾಂಡೆ ಅವರು ಅದರ ಸಂಚಾಲಕರಾದರು. ಹಣಮಂತ್ ಕೌಜುಲ್ಗಿಯವರು ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಆರಿಸಿಕೊಂಡು ಗಲಗಲಿಯಲ್ಲಿ ಖಾದಿ ಉತ್ಪಾದನೆ ಸಂಘಟಿಸಿ ಕಾರ್ಯವನ್ನು ಕೈಗೊಂಡರು. ಅವರಿಗೆ ಬಲಗೈಯಾಗಿ ಕಾಕಾ ಕಾರ್ಖಾನಿಸರು ಗಲಗಲಿಗೆ ಬಂದರು. ಸಾಬರಮತಿ ಆಶ್ರಮದಲ್ಲಿ ಇದಕ್ಕಾಗಿಯೇ 2 ವರ್ಷ ಶಿಕ್ಷಣ ಪಡೆದು ಬಂದಿದ್ದ ಕಾಕಾ ಕಾರ್ಖಾನಿಸರು ಜ್ಞಾನ ಇಲ್ಲಿ ಬಹಳ ಉಪಯೋಗವಾಯಿತು. ಅದಾಗ ಕರ್ನಾಟಕದಲ್ಲಿ ಹುದಲಿ ಕಲಾದಗಿಗಳಲ್ಲಿ ಖಾಸಗಿ ಬಂಡವಾಳದಿಂದ ಖಾದಿ ಕಾರ್ಯಕ್ರಮವು ನಡೆಯುತ್ತಿದ್ದಿತು. ಬಾಗೋಜಿಕೊಪ್ಪ, ಗಲಗಲಿ ಕೇಂದ್ರಗಳು ಚರಕಾ ಸಂಘದ ಬಂಡವಾಳದಿಂದ ನಡೆಯುತ್ತಿದ್ದವು. ಕರ್ನಾಟಕದಲ್ಲಿಯ ಖಾದಿ ಉತ್ಪನ್ನವನ್ನು ತರಿಸಿ ಖಾದಿ ಭಂಡಾರಗಳಲ್ಲಿ ಗ್ರಾಹಕರಿಗೆ ಮಾರಾಟ ಮಾಡುವುದೇ ಚರಕಾ ಸಂಘದ ಮುಖ್ಯ ಕೆಲಸವಾಗಿತ್ತು. ಕಾರ್ಯವು ವಿಸ್ತಾರವಾದಂತೆ ಹೊಸ ಕಾರ್ಯಕರ್ತರನ್ನು ತರಬೇತಿಗೊಳಿಸಿ ಖಾದಿ ಕಾರ್ಯದಲ್ಲಿ ತೊಡಗುವಂತೆ ಮಾಡುವ ಅಗತ್ಯ ಈಗ ಹೆಚ್ಚಾಯಿತು. ಕಾಕಾ ಕಾರ್ಖಾನಿಸರು ಸಾಕಷ್ಟು ಕಾರ್ಯಕರ್ತರಿಗೆ ನೂಲು ತೆಗೆಯುವುದು, ನೇಯುವುದು, ಲೆಕ್ಕಪತ್ರ ಇಡುವುದು ಮುಂತಾದ ವಿಷಯಗಳನ್ನು ತಿಳಿಸಿ ಹೇಳಿ 20 ಕಾರ್ಯಕರ್ತರನ್ನು ತಯಾರು ಮಾಡಿದರು. ಈ ದಿನಗಳಲ್ಲಿಯೇ ಅಂದರೆ 1930ರಲ್ಲಿ ಮಹಾತ್ಮರು ಸವಿನಯ ಕಾಯ್ದೆ ಭಂಗದ ಆಂದೋಲನವನ್ನು ಸಾರಿದರು. ರಾಷ್ಟ್ರೀಯ ಭಾವನೆಗೆ ಪುಟ ದೊರೆಯಿತು.
ಸೃಷ್ಟಿ ದೃಷ್ಟಿಯ ಇಟ್ಟು ರಾಷ್ಟ್ರ ಲಕ್ಷ್ಯ ಕಾಯುವ.
ಇದುವರೆಗೆ ಸ್ವಾತಂತ್ರ್ಯ ಹೋರಾಟಗಾರರಾದ ಕಾಕಾ ಕಾರ್ಖಾನೀಸ್ ಇವರ ಬಗ್ಗೆ ಕೇಳಿದಿರಿ. ಮಾತನಾಡಿದವರು ಶ್ರೀಮತಿ ವಿ.ಬಿ. ದಿವಾಂಜಿ. ಪ್ರಿಯ ಕೇಳುಗರೆ, ಈ ಕಾರ್ಯಕ್ರಮದ ಉಳಿದ ಭಾಗವನ್ನು ಮುಂದಿನ ವಾರ ಇದೇ ಸಮಯಕ್ಕೆ ಕೇಳಬಹುದು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ. ಅಲ್ಲಿಯವರೆಗೆ ನಮಸ್ಕಾರ.